ಸಿ ಎ ಸಿದ್ದರಾಮಯ್ಯ ಅವರು ಪಿ ಎಂ ಆಗ್ತಾರಾ?
ಗ್ಯಾರಂಟಿ.
ಮೋದಿ ಒಳ್ಳೆ ಪಿ ಎಂ ಅಂತ ಅನ್ಸುತ್ತಾ ನಿಮಗೆ?
ಮೋದಿ ಇದು ಮಾಡ್ತಾನ, ಇವರು ಮಾಡ್ತಾರ, ಅವರು ಮಾಡ್ತಾವ್ರ.
ಹ್ಮ್. ಇಪ್ಪತ್ತೆಂಟರಲ್ಲಿ ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್?
ಇಪ್ಪತ್ತೆಂಟರಲ್ಲಿ ಹೆಚ್ಚು ಒಂದು ಆರೇ ಆರು ಆರು ಏಳು.
ಸರ್, ಇವರು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಅವರು ನಾನ್ ಸಿ ಎಂ ನೀನ್ ಸಿ ಎಂ ಅಂತ ಕಿತ್ತಾಡ್ತಾರೆ ಅಂತ ಒಳಗೆ ಎಲ್ಲ ಹೇಳ್ತಾರಪ್ಪ.
ಅಯ್ಯ, ಅವ್ರಿರ್ಲಿ, ಆದ್ಮೇಲೆ ಹೆಂಗಾರ ಆಯ್ತಾ? ಇವತ್ತು ಬರೀ ಕಿತ್ತಾಡ್ತಿದ್ದೀರಿ, ಅದ್ರಲ್ಲಿ ಏನು ಪ್ರಯೋಜನ?
ಕಾರಲ್ಲಿ ಓಡಾಡ್ತಾ ಇದ್ದವರೆಲ್ಲ ಫ್ರೀ ಬಸ್ಸಲ್ಲಿ ಓಡಾಡ್ತವ್ರೆ ಅಂತಾರೆ ಜನ.
ಓ, ಕಾಲು ಹೋಯ್ತಿದಾರೆ, ಫ್ರೀ ಅಲ್ವಾ, ಹೋಯ್ತವ್ರ.
ಹ್ಮ್
ಒಟ್ಟು ಆರು ಜನದಲ್ಲಿ ಇಬ್ಬರು ಅಕ್ಕ, ಒಬ್ಬ ಅಣ್ಣ, ತಮ್ಮ, ನಾಲ್ಕು ಜನ ತಿರುಗಾರ.
ಹ್ಮ್ ಹ್ಮ್
ಇನ್ನು ಇರೋರು ಸಿದ್ದರಾಮಯ್ಯ, ನಾನು ಇಬ್ಬರೇ ಇರೋರು ಈಗ.
ವರುಣ ಇದೆಯಲ್ಲ, ವರುಣ ವಿಧಾನಸಭಾ ಕ್ಷೇತ್ರ ಆಕ್ಚುಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಸುನಿಲ್ ಬೋಸ್ ನಿಂತಿದಾರಂತೆ ಕಾಂಗ್ರೆಸ್ ಇಂದ, ಅವರನ್ನೇ ಗೆಲ್ಲಿಸ್ತೀರಾ ಹೇಗೆ ಅಂತ?
ಅವರು ಅವ್ರು ಅವನೇ ಹೇಳದ್ದು.
ಹ್ಮ್ ಸುನಿಲ್ ಬೋಸ್ ಕಾಂಗ್ರೆಸ್ ಇಂದ ನಿಂತ್ಕೊಂಡಿರೋದು.
ಹೌದಾ? ಹ್ಞೂ ಹ್ಞೂ
ಆ, ನಮ್ಮ ಇವ್ರು ಎಚ್ ಸಿ ಮಹದೇವಪ್ಪ ಅವ್ರ ಮಗ.
ಹ್ಞೂ ನಿಜ.
ಹ್ಮ್ ಬಂದಿದ್ರಾ ಇಲ್ಲಿಗೆ ಸುನಿಲ್ ಬೋಸ್ ಯಾವಾಗಾದ್ರು?
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ. ಓಕೆ.
ಬರ್ತಾನ ಬರ್ತಾನ ಬರ್ತಾನ, ಇನ್ನೂ ಬಂದಿಲ್ಲ, ಬರ್ತಾನ.
ಹ್ಮ್ ಹ್ಮ್ ಮೊದ್ಲಿದ್ದಿದ್ದು ಎಂ ಪಿ ಎಲ್ಲ ಬರ್ತಿದ್ರಾ?
ಹಾಲು ಬರ್ತಾ ಬರ್ತಾ ಇದ್ರು, ಅವ್ರ ಅಪ್ಪ ಬರ್ತಾ ಇದ್ದ, ಇವನ್ ಬಂದಿಲ್ಲ, ಅವ್ರ ಅಪ್ಪ ಬರ್ತಿದ್ದ.
ಹ್ಮ್ ಹ್ಮ್ ಓಕೆ. ಒಟ್ ಹ್ಮ್
ಅವ್ರ ಅಪ್ಪ ನರಸೀಪುರದಲ್ಲಿ ಇರ್ತಿದ್ದ. ಈಗ ಇಲ್ಲಿ ಈ ಸತ್ ಮೀಸಲಲ್ವಾ,
ಹ್ಮ್ ಓಕೆ. ಒಟ್ನಲ್ಲಿ ಸುನಿಲ್ ಬಾಸ್ನ ಡಿಸೈಡ್ ಮಾಡ್ಕೊಂಡಿದ್ದೀರಿ ನೀವೆಲ್ಲ ಗೆಲ್ಲಿಸ್ಬೇಕು ಅಂತ.
ಗೆಲ್ತಾನ ಒಟ್ಟಿನಲ್ಲಿ.
ಹ್ಮ್ ಏ ಬಿಜೆಪಿ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಲ್ವೇ?
ಹಾಂ, ಅದು ಅವ ಬರ್ತಾರ, ಅವರು ಅವ್ರು ಬರ್ದಿದ್ದಾರ, ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಅನ್ ಗೆಲ್ತಾರೆ ಅಂತೀರಾ?
ಅವರು ಗೆಲ್ಲ ಇಲ್ಲ.
ಹಾ, ಇಲ್ಲಿಗೆ ಬರ್ತಾರೆ ಪ್ರಚಾರಕ್ಕೆ ಅಂತ.
ಹಾಂ, ಪತ್ರಕ್ಕೆ ಬರ್ತಾರ, ಬರ್ದಿದ್ದಾರ, ಬರ್ತಾರ.
ಹ್ಮ್ ಹ್ಮ್ ಓಕೆ. ಬಟ್ ಎಲೆಕ್ಷನ್ ಕಾವಂತೂ ಸಿಕ್ಕಾಪಟ್ಟೆ ಇರುತ್ತಲ್ಲ ಸರ್, ಯಾಕೆಂದ್ರೆ ಸಿ ಎಂ ಅವ್ರು ಹುಟ್ಟೂರು ಇದು.
ಕಾವಿರ್ತದ, ಆಗ್ತಾನೆ ಬಿಡಿ.
ಹ್ಮ್
ಕಾಂಗ್ರೆಸ್ ಕಾಂಗ್ರೆಸ್ ಬರ್ತದ.
ಕಾಂಗ್ರೆಸ್ ಬರ್ತದೆ. ಕಾಂಗ್ರೆಸ್ಸಿಗೆ ಬಿಟ್ಕೊಡಲ್ಲ ನೀವು ಸಿದ್ದರಾಮಯ್ಯ ಫ್ಯಾಮಿಲಿ.
ಹಾಂ, ಇನ್ನೇನು ಮಾಡಿ
ಓಕೆ, ಹೆಂಗಿದೆ ಎಲೆಕ್ಷನ್ ಕಾವು?
ಚಲೋ ಎಲ್ಲ ಸ್ವಲ್ಪ
ಓಕೆ, ಯಾರು ಗೆಲ್ತಾರೆ ಈ ಕಡೆ?
ಅಪ್ಪ ಕಾಂಗ್ರೆಸ್ಸೇ ಬರ್ತದ.
ಓಕೆ, ಏನ್ ಏನ್ ಬೇಕು ಸಿದ್ದರಾಮನ ಉಂಡಿಗೆ? ಏನೆಲ್ಲ ಕೆಲಸ ಆಗ್ಬೇಕಿನ್ನು?
ಅವೆಲ್ಲ ಇರಲಿ, ಮಾಡ್ತಾರ.
ಹಾ
ಇವಾಗ ಅವೆಲ್ಲ ಯಾಕೆ ಈಗ ಮಾಡ್ತಾರ ಕೆಲಸ ಆಗವ, ಆದಷ್ಟು ಮಾಡ್ತಾರ.
ಹಾ ಓಕೆ, ಈ ಗ್ಯಾರಂಟಿಗಳೆಲ್ಲ ಸಿದ್ದರಾಮಯ್ಯ ಅವರು ಫ್ರೀ ಬಸ್ ಕೊಟ್ಟಿದ್ದಾರೆ, ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಿದ್ದಾರೆ, ಅದೆಲ್ಲ ತುಂಬಾ ಚೆನ್ನಾಗಿ ಯೂಸ್ ಆಗ್ತಿದೆ ಅಂತ ಅನಿಸ್ತದ?
ಇವೆಲ್ಲ ಈಗ ಬಂದ್ಬಿಡ್ತಾವ ಎಲ್ಲ ದುಡ್ಡುಗಳೆಲ್ಲ ಈಗ ಎಲ್ಲ ಆಲೇ ಹೇಳ್ಬಿಟ್ರು, ಈಗ ಬಂದ್ಬಿಡ್ತಾವ.
ಹ್ಮ್ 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 ಓಕೆ.
ಈ ವೃದ್ಧಾಪ್ಯವು ಇವೆಲ್ಲ ಬರುತ್ತೆ, ಬರ್ತಾವ ದುಡ್ಡು. ಈಗ ಒಂದು ಪೈಸೆ ಯಾವುದು ಉಳ್ಕೊಳ್ಳಲ್ಲ, ಅಕ್ಕಿ ದುಡ್ಡು ಎಲ್ಲ ಬೋವು.
ಹ್ಮ್ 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 ಓಕೆ, ಈಗ ಆ, ತುಂಬಾ ಕಡೆಗಳಲ್ಲಿ ನರೇಂದ್ರ ಮೋದಿ ಅವರನ್ನ ಆ, ತುಂಬಾ ಹೊಗಳ್ತಾರೆ ಎಲ್ಲರೂ ಕೂಡ. ರಾಮ ಮಂದಿರ ಮಾಡಿದ್ರು, ಮತ್ತೆ ಅನೇಕ ತ್ರೀ ಸೆವೆಂಟಿ ಆರ್ಟಿಕಲ್ ನ ತೆಗ್ದು ಹಾಕಿದ್ರು ಅಂತೆಲ್ಲ ಹೇಳ್ತಿರ್ತಾರೆ.
ಏ ಅವರು ಮಾಡಿದ್ರ ಮಾಡ್ದವ್ರು ಬೊಗಳ್ತಾರ, ಮಾಡ್ದವ್ರ ಇದು ಮಾಡ್ತಾರ. ಅಪಾಯದಲ್ಲಿ ಅವನು ಮಾಡಿರ್ಬೇಕು, ಇವರು ಮಾಡಾರ.
ಹ್ಮ್ ಹ್ಮ್
ಇವ್ರೇನು ಮಾಡಿಲ್ಲ ಅಂತ ಹೇಳ್ಬೇಡಿ, ಎಲ್ಲ ಅವ್ರವ್ರ ಇರ್ಕ ಬರ್ತಾವ್ರ.
ಹ್ಮ್ ಹ್ಮ್ ಹ್ಮ್
ಹಾಂ, ಸುಮ್ಮನೆ ನಾವು ಅವ್ರು ಮಾಡು ಇವ್ರು ಮಾಡುದು ಅನ್ನೋಗಿಲ್ಲ.
ಕರೆಕ್ಟ್.
ಈ ಕೈ ಬೀಳ್ತಾ ಇರೋದೇ ಕಾಂಗ್ರೆಸ್ ಜಾಸ್ತಿ ಮಾಡಿರೋದು.
ಹ್ಮ್ ಓಕೆ.
ಹಾಂ,
ಏ ಎಂ ಎಲ್ ಎಲೆಕ್ಷನ್ಗೆ ಅಷ್ಟೇ ಸಾಕು ನಮಗೆ, ಎಂ ಪಿ ಎಲೆಕ್ಷನ್ ಕಾಂಗ್ರೆಸ್ ಬೇಡ ಅಂತಾರಪ್ಪ ತುಂಬಾ ಜನ.
ಅವ್ರು ಅನ್ಲಿ, ಅವ್ರ ಕೈ ಯಾರ ಕೈ ಕೆಳಗಿದ್ದು ಆ ಭಗವಂತ ಎಲ್ಲ ತೂಕ ಮಾಡವ.
ಹ್ಮ್ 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 ಕರೆಕ್ಟ್. ಹ್ಮ್ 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 ಈಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ವರ್ಸಸ್ ಮೋದಿ ಅನ್ನೋ ತರ ಚರ್ಚೆ ನಡೀತಾ ಇದೆ, ಮೋದಿನ ಸಿದ್ದರಾಮಯ್ಯನ ಅಂತ.
ಹಾಂ, ಈಗ ಮೋದಿ ಚರ್ಚೆ ನಡೆಯೋದು ಮಾಮೂಲು, ಅದು ಇದ್ದೇ ಅದ.
ಹ್ಮ್ ಹ್ಮ್
ಈಗ ನಾ ಗೆಲ್ಬೇಕು ನಾ ಗೆಲ್ಬೇಕು ಅನ್ನೋದು ಗ್ಯಾರಂಟಿ.
ಹ್ಮ್
ಒಟ್ಟೆ ಅದು ಭಗವಂತನ ಯಾವ ಇಂಥವ್ರು ಗೆಲ್ತಾರೆ ಅಂತ ಯಾವತ್ತು ತೂಕ ಅದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಯಾರ ಕೈ ಕೆಳಗೂ ಇಲ್ಲ ಅದು. ಈ ಜನ ಎತ್ತ ಹೊರತ ಅತ್ತಾಗ ಆಯ್ತ ಹಂಗ
ಹ್ಮ್ ಹ್ಮ್ ಓಕೆ, ಮೋದಿ ಒಳ್ಳೆ ಪಿ ಎಂ ಅಂತ ಅನ್ಸುತ್ತಾ ನಿಮಗೆ?
ಅನ್ಸ್ ಅನ್ಸ್ಲಿ ಮೋದು ಇದು ಮಾಡ್ತಾನ, ಇವರು ಮಾಡ್ತಾರ, ಅವರು ಮಾಡ್ತಾವ್ರ.
ಹ್ಮ್ ಹ್ಮ್
ಇವತ್ತು ಓಟ್ ಇತ್ತಾಗ ಆಯ್ತ ನಾವು ಯಾರು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಈ ಸತಿ ನನ್ನ ಮನ್ಸಿಗೆ ಕಾಂಗ್ರೆಸ್ಸೇ ಬರೋದು.
ಕಾಂಗ್ರೆಸ್ಸೇ ಬರೋದು.
ಹಾಂ,
ಓಕೆ, ಸಿದ್ದರಾಮಯ್ಯ ಅವ್ರ ಕೆಲಸಗಳೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಸರ್, ಎಷ್ಟು ಖುಷಿ ಆಗುತ್ತೆ?
ಎಲ್ಲ ಕೆಲಸಗಳು ಮಾಡಾರ, ಯಾವುದು ಕೆಲಸಗಳು ಹಿಡಿದವು ಒಂದು ನಿಂತಿಲ್ಲ, ಎಲ್ಲ ಮಾಡಾರ.
ಹ್ಮ್ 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 ಓಕೆ, ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ಟಿದ್ದಾಗಿರ್ಬೋದು, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾಗಿರ್ಬೋದು, ಬಡವರಿಗೆಲ್ಲ ಅನುಕೂಲ ಆಗ್ತಿದೆ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಹಾಂ, ಭಾಳ ಅನುಕೂಲ ಆಗೋದು.
ಹ್ಮ್ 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 ಹ್ಮ್
ಈಗ ಅವ್ರು ಮಾಡಿ ಹೆಂಗಸ್ಗಳಿಗೆಲ್ಲ ಬರೀ ಇದು ಭಾರಿ ಇದು ಎಲ್ಲಿಗೂ ಅವರು ದುಡ್ಡೇ ಕೊಡೋಗಿಲ್ಲ ಬಸ್ಗಳಿಗೆ. ಹಾಂ, ಮೈಸೂರು ಬೆಟ್ಟ ಧರ್ಮಸ್ಥಳ ಎಲ್ಲ ಫುಲ್ಲು.
ಹ್ಮ್ ಹೌದು. ಹ್ಮ್ <laughs> ಓಕೆ, ಕಾರಲ್ಲಿ ಓಡಾಡ್ತಾ ಇದ್ದವರೆಲ್ಲ ಫ್ರೀ ಬಸ್ಸಲ್ಲಿ ಓಡಾಡ್ತವ್ರೆ ಅಂತಾರೆ ಜನ.
ಹೋ, ಕಾಲು ಹೋಯ್ತಿದಾರೆ, ಈಗ ಫ್ರೀ ಅಲ್ವಾ, ಹೋಯ್ತವ್ರ, ಏನು ಮಾಡೋಕ್ಕಾಗಲ್ಲ ಅದರಲ್ಲಿ.
ಹ್ಮ್ <laughs> ಕರೆಕ್ಟ್.
ಹಾಂ,
ಓಕೆ, ಎಲ್ಲಿ ಸರ್ ಹಸುಗಳೆಲ್ಲ ಕಾಣಿಸ್ತಾನೆ ಇಲ್ಲ?
ಹಸುಗಳು ಎಲ್ಲ ಹೋಗವ ಮೇಯ್ಸೋರ, ಮೇಯ್ಸೋರು ಬೇಕಲ್ಲ.
ಹ್ಮ್
ಹಸು ತಂದು ಕಡಗಲ್ಲ ದೊಡಸ್ತಾನೆ, ಮೇಯ್ಸೋರು ಬೇಕಲ್ಲಪ್ಪ.
ಹೌದು.
ಆ ಕೂಲಿ ತಳ್ಕೊಂಡು ಏನು ಮಾಡೋರು ಮೇಯ್ಸೋರು ಬೇಕಲ್ಲ.
ಹ್ಮ್ ಓಕೆ.
ತಂದು ಕಡಾಕ್ತೀನಿ ಹಾಳಾಕಿ, ಮೇಯ್ಸೋರಿಲ್ಲ.
ಹ್ಮ್
ಯಾಕೆ ಬಂಗತ್ಬೇಕು ಸುಮ್ಮನೆ?
ಕರೆಕ್ಟ್.
ಹಾಂ, ಅಪಾಯಗಳು ಎಲ್ಲಾರ ಮೇಯ್ಸೋ ಜಾಗದಲ್ಲಿ ಇರಲಿ.
ಹ್ಮ್ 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 ಓಕೆ, ನೀವೇನು ಎಲೆಕ್ಷನ್ ಡ್ಯೂಟಿ ಅದು ಇದು ಮಾಡಕ್ ಹೋಗಲ್ವಾ ಸರ್ ಸಪೋರ್ಟ್ ಮಾಡೋದಕ್ಕೆ?
ನಾವು ಎಲ್ಲೂ ಹೋಗಲ್ಲ, ನಮ್ಗೆ ಹುಷಾರಿಲ್ಲ, ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್ ಓಕೆ.
ಇಲ್ಲಿ ಮಾತೇ ಇರ್ತೀವಿ ಎಷ್ಟೋ ದೂರ ಅಷ್ಟೇ, ಹೊರಗಡೆ ಎಲ್ಲೂ ಹೋಗಲ್ಲ, ಮೈಕ್ ಹೋಯ್ತವ.
ಹ್ಮ್ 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 ಏನಂತಾರೆ ಸಿದ್ದರಾಮಯ್ಯ ಅವರು, ಸಪೋರ್ಟ್ ಮಾಡಪ್ಪ ಕಾಂಗ್ರೆಸ್ಗೆ ಅಂತಾರೆ ಹೇಗೆ ನಿಮಗೆ?
ಯಾರಿಗ ನಮಗೇನು ಅವ್ರಿಗೆ ಹೇಳ್ಬೇಕು, ನಮ್ಗೆ ಗೊತ್ತಿಲ್ವಾ?
ಹ್ಮ್
ಅವ್ರು ನಮ್ಗೆ ಹೇಳ್ಬೇಕಾ?
<laughs> ಓಕೆ. ಅಲ್ಲ.
ಅವೆಲ್ಲ ಏನೇ ಇದು ಮಾಡಿದ್ರು ನಮಗೆಲ್ಲ ಗೊತ್ತು, ಅವೆಲ್ಲ ಏನು ಹೇಳಾಗಿಲ್ಲ.
ಹ್ಮ್ ಹ್ಮ್
ಅವ್ರ ಪಡ್ಗ ಅವ್ರು ಮಾಡ್ತಾರೆ, ನಮ್ಮ ಪಡ್ಗ ನಾವು ಮಾಡ್ತೀವಿ.
ಓಕೆ ಸರ್, ಸಿದ್ದರಾಮಯ್ಯ ಅವ್ರು ಮಾಡಿರೋ ಎಲ್ಲಾ ಕೆಲಸಗಳಲ್ಲಿ, ಅವ್ರು ಕೊಟ್ಟಿರೋ ಎಲ್ಲಾ ಯೋಜನೆಗಳಲ್ಲಿ ಯಾವ್ದು ತುಂಬಾ ಇಷ್ಟ ನಿಮಗೆ?
ಹಾಂ, ಎಲ್ಲ ಯಾವುದು ಇಷ್ಟಗಳಿಗೆಲ್ಲ ಕೆ ಯಾವುದು ಜನ ಗೊತ್ತಿದ್ದು ನಮಗೇನು ಇದು ಅನ್ಸಲ್ಲ, ಅವೆಲ್ಲ ಮಾಡ್ಬೇಕು ಕೆಲಸ.
ಹ್ಮ್ ಹ್ಮ್ ಓಕೆ, ಮೋದಿ ಅವ್ರ ಕೆಲಸಗಳಲ್ಲಿ ಏನ್ ಇಷ್ಟ ಆಗುತ್ತೆ ಸರ್?
ನಮ್ಗೆ ಅವೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ನಾವು ಅವಕ್ಕೆಲ್ಲ.
ಹ್ಮ್ ಹಾ, ಎಲ್ಲಕ್ಕೂ ಶಿವ.
ಏನ ಎಲ್ಲಕ್ಕೂ ಶಿವ. ಹಾಂ,
ಓಕೆ, ನೋಡ್ತಾ ಇರ್ತೀರಾ ಟಿವಿಯಲ್ಲೆಲ್ಲ ಮೋದಿ ಮೋದಿ ಅಂತಿರ್ತಾರೆ.
ಟಿ ವಿನ ಟಿ ನೋಡೋದೇ ಇಲ್ಲ. ಟಿ ವಿ ಅಂತಾರೆ ಎಲ್ಲ ಜನ ಯಾವಾಗಲೂ ಇದು ಮಾಡ್ತಾರೆ ಅಷ್ಟೇ ಹೊರ್ತು ಅವ್ರವ್ರ ಹಣ ಬರೆಯೋದು ಬರ್ಬೇಕಾರೆ ಸುಮ್ಮನೆ ನಮ್ಮ ಅಂತಿಮಿ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಈ ಸತ್ ಮಾರಿ ಗ್ಯಾರಂಟಿ ಕಾಂಗ್ರೆಸ್ಸಿಗೆ ಬರೋದು, ಗ್ಯಾರಂಟಿ.
ಹ್ಮ್ ಹ್ಮ್ ಓಕೆ ಸರ್, ನೀವು ಪ್ರೈಮ್ ಮಿನಿಸ್ಟರ್ಗಳನ್ನ ತುಂಬಾ ಜನ ನೋಡಿರ್ತೀರಿ. ಇಂದಿರಾ ಗಾಂಧಿ ಅವರಾಗಿರ್ಬೋದು, ಮತ್ತೆ ಸಿದ್ದ ನಮ್ಮ ನರೇಂದ್ರ ಮೋದಿ ಅವರಾಗಿರ್ಬೋದು, ತುಂಬಾ ಜನ ನೋಡಿರ್ತೀರಿ. ಯಾರು ತುಂಬಾ ಇಷ್ಟ ಆಗ್ತಾರೆ ನಿಮ್ಗೆ ಪ್ರೈಮ್ ಮಿನಿಸ್ಟರ್ಗಳಲ್ಲಿ?
ಓ ಬೇರೆ ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಮ್.
ಶಿವ ಅಂದ್ಮೇಲೆ ಬೇರೆ ತಲೆ ಕೆಡ್ಸ್ಕೊಳ್ಳಲ್ಲ
ರಾಜಕೀಯ ಅಷ್ಟು ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ನಾವು ಒಟ್ಲಿ.
ಹ್ಮ್
ಬೇರೆ ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಮ್ ಒಟ್ನಲ್ಲಿ ಇಲ್ಲಿ ಕಾಂಗ್ರೆಸ್ ಹವಾ ಜೋರಾಗಿದೆ.
ಹಾಂ, ಕಾಂಗ್ರೆಸ್ ಗ್ಯಾರಂಟಿ.
ಹ್ಮ್ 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 ಹ್ಮ್
ಮೈಸೂರು ಬರ್ತದ, ಇಲ್ಲೂ ಬರ್ತದ.
ಹ್ಮ್ ಹ್ಮ್ ಇಪ್ಪತ್ತೆಂಟರಲ್ಲಿ ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್?
ಹಾಂ, ಇಪ್ಪತ್ತೆಂಟರಲ್ಲಿ ಹೆಚ್ಚು ಒಂದು ಆರೇ ಆರು ಆರು ಏಳು ಹ್ಞೂ
ಆರು ಏಳು ಬರ್ತವೆ. ಓಕೆ, ಓ ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಆಗುತ್ತೆ ಈ ಸತಿ ಅಂತ.
ಅಂತ ನನ್ನಿಷ್ಟ.
ಹ್ಮ್
ನನ್ಗೆ ಇದು ಒಳತಾ ಇರೋದು.
ಹ್ಮ್ ಓಕೆ ಸರ್, ಇವರು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಅವರು ನಾನ್ ಸಿ ಎಂ ನೀನ್ ಸಿ ಎಂ ಅಂತ ಕಿತ್ತಾಡ್ತಾರೆ ಅಂತ ಒಳಗೆ ಎಲ್ಲ ಹೇಳ್ತಾರಪ್ಪ.
ಹಾಂ, ಅಯ್ಯ ಅವ್ರಿರ್ಲಿ, ಆದ್ಮೇಲೆ ಹೆಂಗಾರ ಆಯ್ತಾ? ಇವತ್ತು ಬರೀ ಕಿತ್ತಾಡ್ತೀವಿ, ಅದ್ರಲ್ಲಿ ಏನು ಪ್ರಯೋಜನ?
ಕರೆಕ್ಟ್,
ಮರಿ ಆದ್ಮೇಲೆ ಇತ್ತಾಗ ಎತ್ತಿಗ ಒಂದಿಗ ಆಯ್ತು.
ಹೌದು, ಕರೆಕ್ಟ್,
ಇವತ್ತು ಅವೆಲ್ಲ ಹೇಳೋಕ್ಕಾಗಲ್ಲ. ಸುಮ್ಮನೆ ಏನೇನೋ ಬೊಗಳಿದ್ರ ಆ ಜಿನ್ಕ ಅದು.
ಹೌದು, ಹಾ
ಇವತ್ತೇ ಬೇರೆ ಹೇಳ್ಬಾರ್ದು ಯಾವತ್ತು.
ಕರೆಕ್ಟ್. ನಿಮ್ಗೆಲ್ಲ ಹೇಗೆ ಹೆಲ್ಪ್ ಮಾಡ್ತಾರೆ ಸರ್ ಸಿದ್ದರಾಮಯ್ಯ ಅವರು ಇಲ್ಲಿ ಬಂದಾಗೆಲ್ಲ?
ಏನು ಹೆಲ್ಪ್ ಮಾಡಬೇಕು ನಮ್ಗೆ? ಆಸ್ತಿ ಕೊಟ್ರಲ್ಲ, ಅವೆಲ್ಲ ಬೆಳ್ಕೊಂಡು ಭತ್ತ ಗೀತ ಉಣ್ತೀವಿ.
ಹ್ಮ್ ಹ್ಮ್ ಓ ಓಕೆ.
ಇನ್ನೇನು ಹೆಲ್ಪ್ ಮಾಡಬೇಕು? ಆಸ್ತಿ ಎಲ್ಲ ಹಂಚ್ಕೊಂಡಿವಿ ನಾವೆಲ್ಲ, ಬೇರೆ ಬೇರೆ ಆಮಿ.
ಹ್ಮ್ ಹ್ಮ್ ಹೌದು, ಓಕೆ, ಕರೆಕ್ಟ್.
ಮ ಇನ್ನೇನು ಹೆಲ್ಪ್ ಮಾಡಬೇಕು?
ಸರ್, ನಿಮ್ಮ ಇನ್ನೊಬ್ಬ ಸಹೋದರ ಇದ್ರಲ್ಲ, ಅವ್ರು ತೀರ್ಕೊಂಡಿದ್ರಲ್ಲ ಆಕ್ಚುಲಿ?
ಸತ್ತೋಗ್ಬಿಟ್ರು.
ಹಾ, ಈಗ ಟೋಟಲ್ ಎಷ್ಟು ಜನ ಇದ್ದೀರಿ ಸರ್?
ಹಾಂ, ಒಟ್ಟು ಆರು ಜನದಲ್ಲಿ ಇಬ್ಬರು ಅಕ್ಕ, ಒಬ್ಬ ಅಣ್ಣ, ತಮ್ಮ, ನಾಲ್ಕು ಜನ ತಿರುಗಾರ.
ಹ್ಮ್ ಹ್ಮ್
ಇನ್ನು ಇರೋರು ಸಿದ್ದರಾಮಯ್ಯ, ನಾನು ಇಬ್ಬರೇ ಇರೋರು ಈಗ.
ಓಕೆ, ಓ ಪಿಲ್ಲರ್ಗಳು.
ಎಲ್ಲ ಆರು ಜನ ತಿರು ಆರು ಜನದಲ್ಲಿ ನಾಲ್ಕು ಜನ ಸುತ್ತೋಗ್ಬಿಟ್ರ, ಇನ್ನಿಬ್ಬರು ಅವಿ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಅಣ್ಣ ತಮ್ಮ
ಹ್ಮ್ ಓಕೆ. ಈಗ ಪ್ರಚಾರಕ್ಕೆಲ್ಲ ಬರ್ತೀನಿ ಅಂತ ಹೇಳಿದಾರ ವರುಣಾಗೆ ಸಿದ್ದರಾಮಯ್ಯ ಅವರು?
ಅವರು ಎಲ್ಲ ಬರ್ತಾರ, ಮೊದಲೇ ಹೇಳೋಕ್ಕಾಗಲ್ಲ.
ಹಾ ಹ್ಮ್
ಎತ್ತಿದ್ರೆ ಬಂದ್ರು ಮಂಗ್ ಬಂದ್ರು ಆಯಿತು.
ಹ್ಮ್
ಮತ್ತೆ ಎಲ್ಲೋ ಅಂತ ಬಂದು ಹೇಳ್ಬಿಡ್ತಾರ.
ಓಕೆ, ಎಷ್ಟು ದಿನಕ್ಕೊಂದ್ಸತಿ ಬರ್ತಾರೆ ಸರ್ ಸಿದ್ದರಾಮಯ್ಯ ಅವರು ಇಲ್ಲಿ?
ಆ ಊರು ವರ್ಷಾರು ಊರಿಗೆ ಬರೋಕ್ಕಾಗಲ್ಲ, ಪುರ್ಸೊತ್ತಿಲ್ಲ.
ಓ
ಊರಿಗೆ ಯಾವತ್ತೋ ನೀನು ಬರ್ತಾರ.
ಹ್ಞೂ ಹ್ಞೂ
ಮುಂದ್ಕೊಂದು ಹಬ್ಬ ಮಾಡಿದಾಗ ಹಬ್ಬಕ್ಕೆ ಬರ್ತಾರ, ಒಂದು ರಾತ್ರಿ ತಂಗ್ತಾರೆ ಇಲ್ಲಿ.
ಹ್ಞೂ ಓ, ಇಲ್ಲಿ ಇರ್ತಾರೆ ಬಂದಾಗೆಲ್ಲ.
ಹಾಂ, ಇನ್ನಿಂತ ವರ್ಷ ಬೇಕು ಇನ್ನು.
ಓಕೆ. ಹ್ಞೂ
ಅವರು ಆಗಾಗ ಬರೋಕೆ ಏನು ಪುರ್ಸೊತ್ತು ಸಿಕ್ಕಿದ್ದು ಅವ್ರಿಗೆ?
ಓಕೆ.
ಊರಿಗೆ ಬರೋಕ್ಕೆ ಆಗಲ್ಲ ಅವ್ರ ಕೈಲಿ.
ಓ
ನಮ್ಮ ಅತ್ತಿಗೆ ಬಂದ್ರೆ
ಅಯ್ಯೋ, ಓಕೆ.
ಅವ್ರ ಊರಿಗೆ ಬರೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಬಂದಾಗ ಎಷ್ಟು ಕತ್ತು ಏನು ಕಾ ಹೊಸಿ ಜನ ಅವೆಲ್ಲ ಕಾ ಜಾಗನೇ ಸಿಕ್ಕಲ್ಲ ಇಲ್ಲಿ.
ಅಯ್ಯಯ್ಯೋ, ಓಕೆ.
ಅವ್ರು ಅವ್ರು ಉತ್ತಮ ಕ ಜಾಗ ಸಿಕ್ಕಲ್ಲ.
ಓ
ಜನ ಏನು ಇಲ್ಲಿಂದ ಅಲ್ಲಿ ಒಂದು ಪಲ್ಲಂಗ್ನಿಂದ ಕಾರ್ಗೆ ಪ್ರಗತಿ ಇಲ್ಲ ಇದು.
ಹ್ಞೂ ಓಕೆ. ಇಲ್ಲಿ ಅವರೇ ಎಂ ಎಲ್ ಎ, ಸೊ ಎಲ್ಲ ಯಾರು ಯಾರು ನೋಡ್ಕೋತಾರೆ? ಯತೀಂದ್ರ ಅವ್ರು ನೋಡ್ಕೋತಾರೆ ಹೇಗೆ ಅಂತ? ಯತೀಂದ್ರ ಅವ್ರು ನೋಡ್ಕೋತಾರೆ. ಓಕೆ, ಜನ ಏನೇ ಸಮಸ್ಯೆ ಇದ್ರು ಅವ್ರ ಹತ್ರನೇ ಹೇಗೆ ಹೇಳ್ಕೋತಾರೆ?
ಅವ್ರ ಹತ್ರ ಹೇಳ್ತಾರ, ದಿಕ್ತಪ್ಪರು ಅಲ್ಲಿಗೂ ಹೋಯ್ತಾರ, ಬೆಂಗಳೂರಿಗೂ.
ಹ್ಮ್ ಓಕೆ.
ಹಾಂ,
ಹ್ಮ್ ನೀವು ಬೆಂಗಳೂರಿಗೆ ಬಂದಾಗ ಹೋಗಲ್ವೇ ಕಾವೇರಿಗೆಲ್ಲ?
ಯಾವತ್ತೋ ಒಂದು ಎರಡು ಮೂರು ತಿಂಗಳಿಗೆ ಎರಡು ತಿಂಗಳಿಗೆ ಹೋಯ್ತಾ ಇರ್ತೀವಿ ನಾವು.
ಹ್ಮ್
ಯಾತ ನಮ್ಮ ತನ್ನ ದಿನ ಅಲ್ಲಿ.
ಓಕೆ, ಏನಂತಾರೆ ಹೋದಾಗೆಲ್ಲ ಅಲ್ಲಿ?
ಹಾಂ ಹಾಂ, ಏನೋ ಬಂದ್ಬಿಟ್ಟಿದೆ ಅಂತಾರೆ. ಇನ್ನೇನಾದ್ರು ನಮ್ಮ ಜನಗಳ ಜೊತೆ ಮಾಡಿ ನಮ್ಮ ಜೊತೆ ಮಾತಾಡೋಕ್ಕೆ ಆಗಲ್ಲ ಅವ್ರು.
ಹ್ಮ್ ಅಲ್ಲಿ ಬೆಂಗಳೂರಿಗೆಲ್ಲ ಹೋದಾಗ ಸರ್ ಅವರು ಪಾಪ ಮಾತಾಡಕ್ ಟೈಮ್ ಇರಲ್ಲ, ನಿಮ್ಗೆ ಬೇಜಾರಾಗಿಲ್ವೇ ಯಾವತ್ತು?
ಬೇಜಾರಾದ್ರಪ್ಪ ಇದ್ದಿಲ್ಲ ನಮ್ಗೆ ಎಲ್ಲ ತಿರ್ಗಾಡ್ಕೋದು, ಹಂಗೆ ಮನೆಗೆ ಬರ್ತಾ ಇರ್ತೀವಿ ತಿರ್ಗಾಡ್ಕೋದು.
ಹ್ಮ್ ಹ್ಮ್ ಓಕೆ.
ಅವ್ರ ಪಾಡ ಅವ್ರ ಕಥ ಅವ್ರ್ಗೆ, ನಮ್ಮ ಕಥ ನಮ್ಗೆ, ಹಂಗೆ ನಮ್ಮ ವ್ಯವಹಾರಗಳು.
ಹ್ಮ್ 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 ಓಕೆ.
ಹಾಂ,
ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು ಸರ್, ಮೋದಿನ ರಾಹುಲ್ ಗಾಂಧಿನ ಸರ್?
ಅದು ನಾನು ಹೇಳಿ ನಿಮ್ಗೆ ಹೇಳೋ ಉತ್ತರ ಇವತ್ತು ಹೇಳೋಕ್ಕಾಗಲ್ಲ ಅವೆಲ್ಲನೂ.
ಹ್ಮ್ ಹ್ಮ್ ಹೌದು,
ನೋಡ, ಅದು ಮುಂದಿನ ಕಥ ಅದು. ಹಾಂ, ಸುಮ್ಮನೆ ಅವೆಲ್ಲ ಇವತ್ತು ಅವ್ರಾಯ್ತು ಇವ್ರಾಯ್ತು ಅಂತ ಹೇಳೋಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ, ಯಾರು ಇಷ್ಟ ಆದ್ರೂ ನಮ್ಗೆ ಇವತ್ತು ಹೇಳೋಕ್ಕೆ ಆಗಲ್ಲ ಅದು.
ನಿಮ್ಗೆ ಯಾರು ಇಷ್ಟ? ಹ್ಮ್
ಮರೆ ಇವತ್ತು ಮೋ ಮೋದಿಯರು ಸಿಕ್ಕಿದ್ರು, ಮೋದಿ ಸತ್ ಗೆದ್ದಲ್ಲ, ಗೆಲ್ಲಲ್ಲ ಬಿಡಿ.
ಹ್ಮ್ ಮೋದಿ ಗೆಲ್ಲಲ್ಲ ಅಂತೀರಿ?
ಗೆ ಇವತ್ತು ಅವನು ಭಾರಿ ಕಷ್ಟದ.
ಓ ಓ ಮತ್ತೆ ನಾನೂರು ಸೀಟ್ ಬರ್ತೀವಿ ಅಂತವ್ರೆ, ನಾನೂರು ಮೀರಿ.
ಅವ್ರಂತಾರೆ. ನಾ ಈಗ ನಾನು ನಾನು ಎಂಟು ಸೀಟ್ ಬರ್ತೀನಿ ಅಂತೀನಿ.
ಎಂಟ್ನೂರು ಸೀಟ್ ಇಲ್ಲ ಸರ್, ಐನೂರು ಅಷ್ಟೇ ಇರೋದು, ಐನೂರ ನಲ್ವತ್ಮೂರು.
ಹಾಂ, ಅದು ಐನೂರೇ ಅವನು ಬರ್ತೀನಿ ಅಂತೀನಿ.
ಹ್ಮ್ ಆಗಲ್ಲ, ಕರೆಕ್ಟ್.
ಅಷ್ಟು ಎಲ್ಲ ಬರಕದ್ದ ಅವನ ಕೈ ಕೆಳಗಿದ್ದದು
ಹ್ಮ್ ಪ್ರಯತ್ನ ಪಡ್ಬೇಕಷ್ಟೇ.
ಭಾರಿ ಕಷ್ಟದ, ಹೊಸಿ ಕಷ್ಟ ಕಿಷ್ಟ ಇಲ್ಲ.
ಹ್ಮ್ ಏ ರಾಮ ಮಂದಿರ ಎಲ್ಲ ಮಾಡಿಸ್ಕೊಟ್ಟು ಬಿಟ್ಟಿದೀವಿ ಅಂತಾರೆ.
ಏನು ಎಲ್ಲ ರಾಮಂದಿರ ಇದನ್ನೇ ಮಾಡಿಸ್ಕೊಬಿಡು, ಕಷ್ಟ ಭಾರಿ ಕಷ್ಟದ.
ಹ್ಮ್ ಹ್ಮ್ ಓಕೆ.
ಹಾಂ,
ಕರ್ನಾಟಕದಲ್ಲಿ ಇಪ್ಪತ್ತೆಂಟರಲ್ಲಿ ಆರು ಬರುತ್ತೆ ಅಂತ ಆಗ್ಲೇ ಹೇಳಿದ್ರಿ ನೀವು. ಆ, ಯಾವ ಕಾನ್ಫಿಡೆನ್ಸ್ ಮೇಲೆ ಹೇಳಿದ್ರಿ ಸರ್?
ಅದು ಒಂದು ಯಾವುದೋ ಅಂದ್ರೆ ಒಂದು ಧೈರ್ಯ ಮೇಲೆ ಹೇಳಿದೆ ನಾನು ಒಂದು. ಹಾಂ, ಹಾಗ ಅದು ನನ್ನ ಮಾತೇ ಪಾಸ್ ಆಗೋಯ್ತು.
ಓಕೆ.
ಹಾಂ, ಹಂಗ ಏನು ಮಾಡೋಕ್ಕಾಗಲ್ಲ.
ಓಕೆ.
ಮಾರಿ ಅಂಬತ್ತಲ್ಲ ಎಂಬತ್ತಲ್ಲ ಅಂತ ಹೇಳಕ್ಕ ಏನು ಸಾಧ್ಯವೇ ಇಲ್ಲ ಇನ್ನು.
ಹ್ಮ್
ಮರೆ ಕಾಂಗ್ರೆಸ್ ಮರೆ ಗ್ಯಾರಂಟಿ ಬರ್ತದೆ.
ಕಾಂಗ್ರೆಸ್ ಗ್ಯಾರಂಟಿ ಬರುತ್ತೆ.
ಹಾಂ, ಇದು ಬೇಕಾದ್ರೆ ಇದು ಬೇಕಾ ಬರ್ಕೊಬಿಡ್ತೀನಿ ಬೇಕಾದ್ರೆ.
ಹ್ಮ್ ಹ್ಮ್ ಓಕೆ.
ಹಾಂ,
ನಿಮ್ಗೆ ಆಸೆ ಇಲ್ವೇ ಸಿದ್ದರಾಮಯ್ಯ ಅವ್ರು ಪಿ ಎಂ ಆಗ್ಬೇಕು ಅಂತ?
ಐದು ಸಾವಿರ ಈಗ ನಾ ಹೇಳಿಲ್ವಾ, ಅವ್ರವ್ರ ಹಣ ಬರಿ ಅಂತ ಹೇಳಿಲ್ವಾ, ಆಗಲೇ ಆಯ್ತಾರ, ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ. ಸಿ ಎ ಸಿದ್ದರಾಮಯ್ಯ ಅವ್ರು ಪಿ ಎಂ ಆಗ್ತಾರಾ?
ಗ್ಯಾರಂಟಿ.
ಗ್ಯಾರಂಟಿ. ಓ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಗ್ಯಾರಂಟಿ ಆಗ್ತಾರೆ ಅಂತ.
ಹಾಂ
ಓಕೆ, thank you sir, ಖುಷಿ ಆಯ್ತು ಮಾತಾಡಿ ತಮ್ಮ ಜೊತೆ.
ಆಯಿತು, ಒಳ್ಳೆಯದು.
ಓಕೆ, ವೆಲ್ ವೀಕ್ಷಕರೇ ನೋಡಿದ್ರಲ್ಲ, ಇದು ಸಿದ್ದರಾಮಯ್ಯ ಅವರ ಸಹೋದರನ ಮಾತುಗಳು. ಸಿದ್ದರಾಮಯ್ಯ ಅವರು ಪಿ ಎಂ ಆಗ್ತಾರೆ ಗ್ಯಾರಂಟಿ ಅನ್ನುವಂಥದ್ದನ್ನ ಹೇಳ್ತಾರೆ. ಆ, ಒಟ್ಟಾರೆಯಾಗಿ ಆ, ಈಗಾಗಲೇ ಆ, ವರುಣ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ತುಂಬಾ ಬಿರುಸಿನ ಪ್ರಚಾರಗಳು ನಡೀತಾ ಇದೆ. ಇದು ಸಿದ್ದರಾಮಯ್ಯ ಅವರ ಸಹೋದರನ ಮಾತುಗಳು. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್ ಸೈನಿಂಗ್ ಆಫ್ ಸಿದ್ದರಾಮನ ಹುಂಡಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ ನಾನೂರು ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.